ಅಸ್ಸಲಾಮು ರಹಮತುಲ್ಲಾಹಿ ಬರ್ಕಾತು. ಎಲ್ರಿಗೆ ನಮಸ್ಕಾರ. ಏನು ಈ ದಿನ ಇಲ್ಲಿ ಶಾಮಿನ ಮೊಹಲ್ಲಾ ಈದ್ಗಾ ಮೈದಾನದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ನಡೆದಿದೆ 2 ದಿನ. ಅದ್ರ ಪರವಾಗಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ thanks ಹೇಳ್ತಾ, ಯಾಕಂದ್ರೆ ಪರ್ಮಿಷನ್ ಕೊಟ್ಟಿದ್ದಕ್ಕೋಸ್ಕರ ನಮ್ಮ ಡಯಾಸ್ ಮೇಲೆ ಇರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೆ ಸಹಕಾರ ಮಾಡಿದ್ದಕ್ಕೋಸ್ಕರ ಎಲ್ಲರಿಗೆ thanks ಹೇಳ್ತಾ, ನಾನು ಎಲ್ಲ 10 ಟೀಮ್ ಎಲ್ಲ ಭಾಗವಹಿಸಿದ್ದಾರೆ. ಇದರಲ್ಲಿ 10 ಟೀಮ್ ಭಾಗವಹಿಸಿದ್ರು, ಅದರಲ್ಲಿ ಒಬ್ಬರೇ ಗೆಲ್ಲೋದು, ಒಬ್ಬರೇ ಗೆಲ್ಲೋದು. ಅದಕ್ಕೆ ನಮ್ಮ ಶಾಮೀರ್ ಮೊಹಲ್ಲಾ ಟೀಮ್ ಏನಿದೆ, ನಮ್ಮ ಮುಳಬಾಗಿಲು ಟೀಮ್ ತಂದು ಇದೆ, ಅದು ಒಳ್ಳೆ ಪ್ಲೇಯರ್ಸ್ ಇದ್ದಾರೆ, ಒಳ್ಳೆ ಫೀಲ್ಡರ್ಸ್ ಇದ್ದಾರೆ. ನಾನು ಇವತ್ತೇ ನೋಡಿದ್ದು, ಒಳ್ಳೆ ಫೀಲ್ಡಿಂಗ್ ಇದೆ ಅವರ ಹತ್ರ ಅಂತ ನಾನು ಹೇಳ್ತಾ, ನಮ್ಮ ಕೋಲಾರ ನಮ್ಮ ಹೈದರ್ ಸಾಬ್ ಸೂಪರ್ ಕಾಮೆಂಟ್ರಿ ಮಾಡ್ತಾರೆ. ನಾನು ಇವತ್ತು ನೋಡಿದ್ದು ಅವ್ರಿಗೆ. ನಾನು ನೋಡ್ತಾ ಎಲ್ಲ ಯುವಕರಿಗೆ ನಾನು ಶುಭ ಕೋರ್ತಾ ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ thanks ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.